ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ Kannada astro Media ವತಿಯಿಂದ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ಜೀವನದಲ್ಲಿ ನಮಗೆ ಬಹಳಷ್ಟು ಶತ್ರುಗಳ ಕಾಟ ಇರುತ್ತೆ. ಶತ್ರುಗಳು ನಮ್ಮನ್ನು ಪರಿಪರಿಯಾಗಿ ಕಾಡಿಸ್ತಾ ಇರ್ತಾರೆ. ಆದರೆ ನಮ್ಮಲ್ಲಿ ಅವರಿಗೆ ನಾವು ಬುದ್ಧಿ ಕಲ್ಸೋಕ್ಕೆ ನಮ್ಮಲ್ಲಿ ದುಡ್ಡಿರೋದಿಲ್ಲ, ತುಂಬ ಕಷ್ಟದಲ್ಲಿರ್ತೀವಿ. ಅಂತಹ ವಿಚಾರದಲ್ಲೂ ಕೂಡ ತಾಂತ್ರಿಕ ವಿದ್ಯೆಯಲ್ಲಿ ಸರಳ ಪರಿಹಾರಗಳಿದೆ, ಅದನ್ನು ಮಾಡಿಕೊಂಡು ನಾವು ಜೀವನದಲ್ಲಿ ಅಭಿವೃದ್ಧಿ ಮಾಡ್ಕೋಬೋದು. ಆದರೆ ನಾವು ಅದಕ್ಕೆ ಹಲವಾರು ತರಹದ ಒಂದು ಮಂತ್ರತಂತ್ರಗಳಿಂದ, ಯಂತ್ರಗಳಿಂದ ಮಾಡುವಂತಹ ಪೂಜೆಗಳಿರ್ಬೋದು, ಪ್ರಯೋಗಗಳಿರ್ಬೋದು, ಇವೆಲ್ಲ ಇರುತ್ತೆ. ಇವೆಲ್ಲ ಇದ್ದಾಗ ಕೂಡ ಒಂದು ಸರಳ ಪರಿಹಾರ ಜೀವನದಲ್ಲಿ ಬಹಳ ಅನುಕೂಲವನ್ನು ಮಾಡಿಕೊಡುತ್ತೆ. ಅದು ಯಾವ ಥರ ಪರಿಹಾರ ಅಂತೇಳಿದ್ರೆ, ಒಂದೇ ಒಂದು ಕಪ್ಪು ಇದ್ಲು, ಒಂದಷ್ಟು ಬಿಳಿ ಸಾಸಿವೆ, ಆ ಎರಡು ಇಟ್ಕೊಂಡು ನಾವು ನಮ್ಮ ಜೀವನದಲ್ಲಿ ಶತ್ರುಕಾಟನೇ ಇಲ್ಲದೆ ಇರೋ ಥರ ಮಾಡ್ಕೊಂಡ್ಬಿಡ್ಬೋದು. ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ನಾವು ಕೊಡುವಂತಹ ಒಂದು ಮಂತ್ರವನ್ನು ತಗೊಂಡು ಬಿಳಿ ಸಾಸಿವೆ ಮತ್ತು ಕಪ್ಪು ಇದ್ಲನ್ನು ಎಡಗೈಲಿ ಇಟ್ಕೋಬೇಕು. ಇದು 90 ದಿನಗಳ ಒಂದು ಸಿದ್ಧಿ, ಒಂದು ತಂತ್ರ ಇದು, 90 ದಿನಗಳ ತಂತ್ರ. ಈ ತಂತ್ರಕ್ಕೆ ನೀವು ಎಡಗೈಯಲ್ಲಿ ಬಿಳಿ ಸಾಸಿವೆ ಮತ್ತು ಕಪ್ಪು ಇದ್ಲನ್ನು ಇಟ್ಕೊಂಡು ಒಂದು ಕಪ್ಪು ಬಟ್ಟೆಯನ್ನು ಮುಂದೆ ಹಾಸ್ಕೊಂಡು ಕೂತ್ಕೋಬೇಕು. ಕೂತ್ಕೊಂಡು ವಿಶೇಷವಾಗಿರ್ತಕ್ಕಂಥ ನಾವು ಕೊಡುವಂತಹ ಮಂತ್ರವನ್ನು 1008 ಸಲ ಜಪ ಮಾಡಿ ಅದನ್ನು ನೀವು ತಲೆಗೆ ರೈಟು ಲೆಫ್ಟು ಮೇಲೆ ಕೆಳಗೆ ಎಲ್ಲ ಸುತ್ತಕೊಂಡು ನಿಮ್ಮ ಮನೆಗೆಲ್ಲ ತೋರಿಸ್ಬಿಟ್ಟು ಅದನ್ನು ಆ ಕಪ್ಪು ವಸ್ತ್ರದಲ್ಲಿ ಹಾಕಬೇಕು. ಪ್ರತಿದಿನ ರಾತ್ರಿ ಹೀಗೇ ನೀವು ಮಾಡ್ತಾ ಬರಬೇಕು. ಪ್ರತಿದಿನ ದಿನ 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 ಮಾಡ್ತಾ ಬರಬೇಕು. ಮಾಡ್ತಾ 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 90 ದಿನಗಳಾಗುವಷ್ಟರಲ್ಲಿ ಒಂದಷ್ಟು ಬಿಳಿ ಸಾಸಿವೆ ಒಟ್ಟಾಗಿರುತ್ತೆ, ಕಪ್ಪು ಇದ್ಲು ಒಟ್ಟಾಗಿರುತ್ತೆ. ಅದನ್ನೇನು ಮಾಡಬೇಕು ಅಂತ ಹೇಳಿದ್ರೆ, ಅದನ್ನು ಪೂರ್ತಿಯಾಗಿ ನೀವು ಒಂದು ಮಿಕ್ಸಿಯಲ್ಲೋ ಅಥವಾ ನೀವು ಕುಟ್ಟಣಿಯಲ್ಲೋ ಹಾಕಿ ಪೂರ್ತಿಯಾಗಿ ಅದನ್ನು ಪೌಡ್ರ್ ಮಾಡ್ಕೋಬೇಕು, ಪುಡಿಯನ್ನು ಮಾಡ್ಕೋಬೇಕು. ಆ ಪುಡಿ ಮಾಡಿಕೊಂಡು ನಿಮ್ಮ ಮನೆಯ ಬಾಗಿಲಿಂದ ಆಚೆಗೆ ಅಲ್ಲಿಂದ ಹಿಡಿದು ನೀವು ಅದನ್ನು ಹಾಕ್ಕೊಳ್ತಾ ಹೋಗಬೇಕು. ಹಾಕ್ತಾ ಹೋಗಿ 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 ಎಲ್ಲಿ ಸ್ಮಶಾನ ಬರುತ್ತೋ ಅಥವಾ ಎಲ್ಲಿ ಶತ್ರುಗಳ ಮನೆ ಬರುತ್ತೋ ಅಥವಾ ಎಲ್ಲಿ ಒಂದು ಕೆಟ್ಟದಾಗಿರ್ತಕ್ಕಂಥ ಒಂದು ಜಾಗ, ಮೂರು ದಾರಿ ಸೇರುವಂಥ ಜಾಗ ಇರ್ಬೋದು, ಅಥವಾ ಯಾವ್ದಾದ್ರು ಒಂದು ಹಾಳು ಬಿದ್ದಿರ್ತಕ್ಕಂಥ ಜಾಗ ಇರ್ಬೋದು, ಅಂಥ ಜಾಗದಲ್ಲಿ ಅದನ್ನೆಲ್ಲ ಮಿಕ್ಕಿದ್ದನ್ನೆಲ್ಲ ಹಾಕಿ ತಿರುಗಿ ನೋಡ್ದೇನೆ ಒಂದು ಮಂತ್ರ ಹೇಳಿಬಿಟ್ಟು ತಿರುಗಿ ನೋಡ್ದೇನೆ ಬರ್ತಾ ಇರಬೇಕು. ಬಂದು ಕೈ ಕಾಲು ಮುಖ ಸ್ನಾನ ಮಾಡಿಕೊಂಡು, ಮುಖ ಎಲ್ಲ ತೊಳ್ಕೊಂಡು ಸ್ನಾನ ಮಾಡಿ, ಸ್ನಾನ ಮಾಡೋಕ್ಕಾಗದಿದ್ರೆ ಕೈ ಕಾಲು ಮುಖ ತೊಳ್ಕೊಬೋದು. ತೊಳ್ಕೊಂಡು ದೇವ್ರ ಮನೇಲಿ ಬಂದು ದೀಪವನ್ನು ಹಚ್ಚಿ ಆ ದೇವರಿಗೆ ನೀವು ಬೇಡ್ಕೊಂಡ್ರೆ 90 ದಿನಗಳಲ್ಲಿ ನಿಮ್ಮ ಶತ್ರುಗಳೆಲ್ಲ ನಿಮ್ಮ ಕಾಲು ಕೆಳಗಡೆ ಬಂದು ಬಿದ್ದಿರ್ತಾರೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ತಂತ್ರ ಇದು. ಬಿಳಿ ಸಾಸಿವೆ ಇದ್ಲು ಒಂದು ಮಂತ್ರ. ಇದನ್ನು ಇಟ್ಕೊಂಡು ಮಾಡುವಂತಹ ಅದ್ಭುತ ಸಿದ್ಧಿ ಸಾಧನೆ ನಿಮ್ಮ ಜೀವನದಲ್ಲಿ ನೀವು ಇದನ್ನು ಮಾಡಬೇಕು ಅಂತ ಹೇಳಿದರೆ ಖಂಡಿತ ನಮ್ಮನ್ನು ಸಂಪರ್ಕ ಮಾಡಿ. ಈ ಮಂತ್ರವನ್ನು ಕೊಡ್ತೀವಿ, ತಗೊಂಡು ಜೀವನದಲ್ಲಿ ಅಭಿವೃದ್ಧಿಯನ್ನು ಮಾಡ್ಕೊಳ್ಳಿ. ನಮಸ್ಕಾರ.